Guys, very good morning all. Welcome back to Pranjalireddy YouTube channel. ನಾನು ಇವತ್ತು ವಿಡಿಯೋ ಫೈವ್ ಓ ಕ್ಲಾಕ್ಗೆ ಸ್ಟಾರ್ಟ್ ಮಾಡಿದ್ದೀನಿ. ಏನಂದರೆ, ನಾನು ಎಪ್ಪತ್ತೈದು ದಿನದ ಹಾರ್ಡ್ ಚಾಲೆಂಜ್ನ ತೊಗೊತಾ ಇದ್ದೀನಿ. ನಾನಷ್ಟೇ ಅಲ್ಲ, ನನ್ನ ಅಕ್ಕಂಗೂ ಕೂಡ ಕೊಡಿಸ್ತಾ ಇದ್ದೀನಿ. Because ಇದು ಪೂರ್ತಿಯಾಗಿ ಸೆಲ್ಫ್ ಡೆವಲಪ್ಮೆಂಟ್ಗೋಸ್ಕರ. ನಾನು ತುಂಬ ವೀಕ್ನೆಸ್ ಆಗಿದ್ದೀನಿ ಲಾಸ್ಟ್ ಟಿ ಟೂ ಮಂತ್ಸಿಂದ. ಸೊ ಅದಕ್ಕೆ ಅದನ್ನೆಲ್ಲ ರಿಕವರ್ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಈ ಒಂದು ಚಾಲೆಂಜ್ನ ತಗೊಳ್ತಾ ಇದ್ದೀನಿ. ಬೆಳಗ್ಗೆ ಬಂದು ಬೆಳಗ್ಗೆ ಎಲ್ಲ ಫ್ರೆಶ್ ಅಪ್ ಆಗಿ ಗ್ರೌಂಡಿಗೆ ಬಂದ್ವಿ, ರನ್ನಿಂಗ್ ಮಾಡ್ತಾಯಿದ್ದೀವಿ. ಈವ್ನಿಂಗ್ ಸೆಕ್ಷನ್ನ ನಾವು ಮನೇಲೇ ಯೋಗ ಆರ್ ಮೆಡಿಟೇಷನ್ಗೆ ಹಾಕ್ಕೊತೀವಿ. ಸೊ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಸೆವೆಂಟಿ ಫೈವ್ ಹಾರ್ಡ್ ಚಾಲೆಂಜ್ನ. ಈ ಸರ್ತಿ ಏನೇ ಆದರೂ ಕೂಡ ಮಿಸ್ಸೇ ಮಾಡಲ್ಲ. ಫಸ್ಟು ನಾನು ಜಿಮ್ಗೆ ಹೋಗೋಕೆ ಕೂಡ ಎರಡು ಸರ್ತಿ ಟ್ರೈ ಮಾಡಿದ್ದೆ. ಅಂದರೆ ತರ್ಟಿ ಟು ಫೋರ್ಟಿ ಡೇಸ್ವರೆಗೂ ಹೋಯ್ತು. ಆದಮೇಲೆ ನಂಗೆ ಕಾಲು ಫ್ರ್ಯಾಕ್ಚರ್ ಆದ್ದರಿಂದ ನಾನು ಅದನ್ನು ಅಲ್ಲಿಗೆ ಬ್ರೇಕ್ ಮಾಡಬೇಕಾಗಿ ಬಂತು. ಬಟ್ ಈ ಸರ್ತಿ ಏನೇ ರೀಸನ್ ಇರಲಿ, ನಾನು ಮಾತ್ರ ಗಿವ್ ಅಪ್ ಮಾಡೋದೇ ಇಲ್ಲ. ಇಷ್ಟು ದಿನ ಕಾರಣಗಳು ಕಟ್ಕೊಂಡು ಮುಂದೆ ಆಗ್ತಾಯಿದ್ದೆ, ಇವಾಗ ಮಾತ್ರ ಯಾವುದೇ ಕಾರಣನೂ ಬಿಟ್ಕೊಡಲ್ಲ ನನ್ನಿಂದನೂ. ನಾನು ಈ ಹಾರ್ಡ್ ಚಾಲೆಂಜ್ನ ಕಂಪ್ಲೀಟ್ ಮಾಡಲೇಬೇಕು. ಇದು ನನಗೋಸ್ಕರ ಅಂತನೂ ಅಲ್ಲ, ನಮ್ಮ ಅಕ್ಕಂಗೋಸ್ಕರನೂ ನಾನು ಮಾಡಲೇಬೇಕಾಗುತ್ತೆ. Because ಅವಳಿಗೂ ಕೂಡ ಫಿಸಿಕಲ್ ಫಿಟ್ನೆಸ್ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾವು ಈ ಚಾಲೆಂಜ್ನ ತೊಗೊಂಡಿದ್ದೀವಿ. ನೋಡಿ, ನಾವು ಇದೇ ಥರ ಈ ಚಾಲೆಂಜ್ನ ಯಾವ ಥರ ಕಂಪ್ಲೀಟ್ ಮಾಡ್ತೀವಿ ಮತ್ತು ಡೈಲಿ ನಾನು ಯಾ ಏನೇನು ಮಾಡ್ತೀನಿ ಸೆವೆಂಟಿ ಫೈವ್ ಹಾರ್ಡ್ ಚಾಲೆಂಜಲ್ಲಿ ಅಂತ ಪ್ರತಿಯೊಂದನ್ನು ನಿಮಗೆ ಅಪ್ಡೇಟ್ ಮಾಡ್ತೀನಿ.
ಬೆಳಗ್ಗೆ ಐದು ಗಂಟೆಗೆ ನನ್ನ ದಿನ ಸ್ಟಾರ್ಟ್ ಆಗುತ್ತೆ. ಎದ್ಬಿಟ್ಟು ಮೊದಲು ಫ್ರೆಶ್ ಅಪ್ ಆದೆ. ನಂತರ ನಾನು ರನ್ನಿಂಗ್ ಹೋದೆ. ರನ್ನಿಂಗ್ ಹೋಗೋದು ತುಂಬಾ ಇಂಪಾರ್ಟೆಂಟು. ರನ್ನಿಂಗ್ ಮುಗಿಸ್ಕೊಂಡು ಮನೆಗೆ ಬಂದು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ದೇವ್ರ ಪೂಜೆ ಮಾಡೋದ್ರಿಂದ ಮನಸ್ಸಿಗೇನೋ ಒಂಥರ ನೆಮ್ಮದಿ ಸಿಗುತ್ತೆ. ನಂತರ ನಾನು ಹೊಸ್ಲು ಪೂಜೆ ಮಾಡಿದೆ. ಹೊಸ್ಲು ಪೂಜೆ ಮಾಡೋದು ಮುಂಚೆಯಿಂದಲೂ ನಮ್ಮ ಧರ್ಮದಲ್ಲಿ ನಡ್ಕೊಂಡು ಬಂದಿರೋದು. ಇದು ಲಕ್ಷ್ಮಿಯ ಆಗಮನಕ್ಕೆ ಒಂದು ಸ್ವರೂಪನೇ ಅಂತ ಆಗಿರ್ಬೋದು. ಸೊ ಹೊಸ್ಲು ಪೂಜೆ ಪ್ರತಿಯೊಬ್ಬರ ಹಿಂದೂ ಮನೆಯಲ್ಲೂ ಮಾಡಬೇಕಾದದ್ದು ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ನಾರ್ಮಲಾಗೆ ಮಾಡ್ತೀನಿ, because ಜಾಸ್ತಿ ಹಚ್ಚೋದ್ರಿಂದ ಬಾಡಿಗೆ ಮನೆ ಅಲ್ವಾ, ನಡೆಯಲ್ಲ ಇಲ್ಲಿ. ನಂತರ ದೀಪ ಹಚ್ಚಿ ಅಗರಬತ್ತಿನೂ ಹಚ್ಚಿದೆ. ಒಂಥರ ಮನಸ್ಸಿಗೇನೋ ನೆಮ್ಮದಿ ಸಿಗುತ್ತೆ ಈ ಥರ ಪೂಜೆ ಮಾಡಿ ಬೆಳ ಬೆಳಗ್ಗೆ ಅದು ಅಗರಬತ್ತಿ ಸ್ಮೆಲ್ ತೊಗೊಂಡ್ರೆ ಒಂಥರ ಪಾಸಿಟಿವ್ ಎನರ್ಜಿ ಕೊಡುತ್ತೆ. ನಂತರ ಹಾಲು ಕಾಯಿಸ್ಕೊಂಡೆ. ಹಾಲು ಕುಡಿಬೇಕು, because ಬೋನ್ ಸ್ಟ್ರಾಂಗ್ಗೆ ಹಾಲು ಕುಡಿಯೋದು ಇಂಪಾರ್ಟೆಂಟು. ನಂತರ ತಲೆ ಒಣಗಿಸ್ಕೊಂಡು ಟಾವಲ್ನ ನೇತಾಕ್ದೆ, ಇಲ್ಲ ಅಂದರೆ ನಮ್ಮಕ್ಕ ಸಾಯಿಸ್ಬಿಡ್ತಾಳೆ.
ಪೂಜೆನ ಮುಗಿಸ್ಕೊಂಡು ಇವತ್ತು ಬೇಗ ಎದ್ದಿದ್ರಿಂದ ಬೇಗನೂ ಸ್ನಾನ ಮಾಡೋಂಗಾಯ್ತು. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ನಾನು
ಕಾರ್ಯಸಿದ್ದಿ ಆಂಜನೇಯ ಟೆಂಪಲ್ ಹೋಗೋಣ ಅಂದ್ಕೊಂಡಿದ್ದೀನಿ. ನಮ್ಮ ಡೈ ಕಂಟೆಂಟ್ ಡೈರೆಕ್ಟರ್ ಹೇಳಿದ್ರು ಈ ದೇವಸ್ಥಾನಕ್ಕೆ ಹೋಗಿ ಒಳ್ಳೇದಾಗುತ್ತೆ, ಅವ್ರಿಗೂ ಕೂಡ ತುಂಬ ಪ್ರಾಬ್ಲಮ್ಸ್ ಇತ್ತಂತೆ, ಆ ಟೆಂಪಲ್ ಹೋದ್ಮೇಲೆ ಅವ್ರಿಗೆಲ್ಲ ಒಳ್ಳೇದಾಯ್ತಂತೆ. ನನಗೂ ಕೂಡ ತುಂಬ ಹೆಲ್ತ್ ಇಶ್ಯೂ ಮತ್ತು ಅದು ಇದು ಅಂತ ತುಂಬ ಬಂತು. ಸೊ ಅದಕ್ಕೆ ಆ ಟೆಂಪಲ್ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಹೋಗಬೇಕು. ಸ್ನಾನ ಆಗಿದೆ, ಇವಾಗ ರೆಡಿ ಆಗಬೇಕು. ಕೂದಲೆಲ್ಲ ಇನ್ನೂ ಹಸಿ ಇದೆ, ಪರವಾಗಿಲ್ಲ, ಹಂಗೆ ರೆಡಿಯಾಗಿ ಸರ್ ಬರ್ತಾರೆ ಪಿಕ್ ಮಾಡೋಕ್ಕೆ. ಆಂಜನೇಯ ಟೆಂಪಲ್ ಹೋಗಿ ಬಂದು ತಿರ್ಗಾ ಈವ್ನಿಂಗು ನಮ್ಮ ಸೀನಿಯರ್ ಬ್ರದರ್ದೊಬ್ದು ವೆಡ್ಡಿಂಗ್ ಇದೆ, ರಿಸೆಪ್ಷನ್ಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ. ಬಟ್ ಆಗಲ್ಲ ಅಂದ್ಕೊತೀನಿ, because ಬರೋಕ್ಕೆ ಲೇಟ್ ಆಗುತ್ತೆ. ಮತ್ತು ನನಗೆ ಹೆಲ್ತ್ ಇಶ್ಯೂ ಇರೋದ್ರಿಂದನೂ ಕೂಡ ಹಾಗೆ ಬರೋಕ್ಕೆ ನೈಟ್ ಲೇಟ್ ಆಗುತ್ತಲ್ವ, ಸೊ ಅದಕ್ಕೆ ಮನೇಲಿ ಬೇಡ ಹೋಗಬೇಡ, ಒಬ್ಬಳೇ ಆಗ್ತೀಯ ಬರೋಕ್ಕೆ ಅಂತ ಇದ್ದಾರೆ. ಮತ್ತು ನನ್ನ ಅಕ್ಕನೂ ಒಬ್ಬಳೇ ಆಗ್ತಾಳೆ ರೂಮಲ್ಲಿ ಬರೋಷ್ಟರಲ್ಲಿ, ಅದಕ್ಕೆ ನಾನು ಹೋಗ್ತಾಯಿಲ್ಲ ಅಷ್ಟೇ. ಮತ್ತು ಅವ್ರಿಗೆ ಸಾರಿ ಕೇಳ್ತೀನಿ ಸೀನಿಯರ್ಗೆ ಮತ್ತು ಸೀನಿಯರ್ ಬ್ರದರ್ಗೆ. ಅವಾಗ ಹೋಗಿ ರೆಡಿಯಾಗಿ ಬೇಗ ತಲೆ ಕೂದಲೆಲ್ಲ ಒಣಗಿಸ್ಕೊಂಡು ರೆಡಿಯಾಗಿ ಹೋಗಬೇಕು. ಬನ್ನಿ, ನಾನು ಆಂಜನೇಯ ಟೆಂಪಲ್ ಫಸ್ಟ್ ಟೈಮ್ ಹೋಗ್ತಾ ಇರೋದು ಗೈಸ್. ತುಂಬ ಎಕ್ಸೈಟ್ ಆಗಿದ್ದೀನಿ ಆ ಟೆಂಪಲ್ ಯಾವ ಥರ ಇದೆ ಅಂತ. ನಾನು ಆಂಜನೇಯ ಟೆಂಪಲ್ ಜಾಸ್ತಿ ಹೋಗಿಲ್ಲ, ಇದೇ ಇದು ಒಂದು ನಾಲ್ಕೈದನೇ ಸರ್ತಿ ಅನಿಸುತ್ತೆ. Because Saturday ಹೋಗ್ಬೇಕು ಅಂದರೆ ಈ ಆಂಜನೇಯ ಟೆಂಪಲ್ಸ್ ನಂಗೆ ತುಂಬ ದೂರ, ನನ್ನ ಲೊಕೇಶನ್ಗೂ ಬೇರೆ ಲೊಕೇಶನ್ಗೆ ಹೋಗೋಕ್ಕೆ. ಸೊ ಇವತ್ತು ಹೋಗೋಣ ಅಂದ್ಕೊಂಡಿದ್ದೀನಿ. ಎಕ್ಸಾಮ್ ಕೂಡ ಇಲ್ಲ, ಸೆವೆನ್ಗಿದೆ, ಹಾಗಾಗಿ ಹೋಗೋಕ್ಕೆ ಬೇಗನೆ ರೆಡಿ ಆಗಿದ್ದೀನಿ. ಬನ್ನಿ ಹೋಗೋಣ, ಗೆಟ್ ರೆಡಿ. ರೆಡಿ ಆಗೋಣ ಬೇಗ, ಟೈಮ್ ಹೋಗ್ಬಿಟ್ಟಿದೆ already. Okay, rose water is compulsory. ಇವತ್ತು ಆ್ಯಕ್ಚುಲಿ ಹಾಸ್ಪಿಟಲ್ ಹೋಗಬೇಕಿತ್ತು, ಯಾಕಂದರೆ ಇದು ಕಲೆಗಳದ್ದು ಟ್ರೀಟ್ಮೆಂಟ್ ಇತ್ತು, ಆಗಲಿಲ್ಲ. Because ಸಡನ್ನಾಗಿ ದೇವಸ್ಥಾನಕ್ಕೆ ಹೋಗೋಣ ಅನ್ನೋ ಪ್ಲ್ಯಾನ್ ಆಯಿತು. ಅದಕ್ಕೆ ಹಾಸ್ಪಿಟಲ್ ಮತ್ತೊಂದು ದಿನ ಹೋದ್ರಾಯ್ತು ಅಂದ್ಕೊಂಡು ಸುಮ್ಮನಾದ್ವಿ. ನಾಳೆ ಹಾಸ್ಪಿಟಲ್ ಓಪನ್ ಇರಲ್ಲ, ಮ ಹೋದರೆ ಮಂಡೇ ಹೋಗ್ತೀವಿ, ಅಲ್ಲ ಟ್ಯೂಸ್ಡೇ. ಈ ಮೇಕಪ್ ಅನ್ನೋದನ್ನ ಏನಕ್ಕೆ ಮಾಡಿದ್ದಾರೆ ಅಂತಲೇ ಗೊತ್ತಾಗಲ್ಲ ಸಡನ್ನಾಗಿ ಥಿಂಕ್ ಮಾಡಿದ್ರೆ. Because ಈ ನಂಗೆ ಮೇಕಪ್ ಹಾಕೊಳ್ಳೋದು ತುಂಬ ಇರಿಟೇಷನ್ನು. ಮೇಕಪ್ ಅಂದರೆ ನನಗೆ ಓವರ್ ಆಗಲ್ಲ, ಗೊತ್ತಾಗಲ್ಲ ನಿಮಗೆ. ಬ್ಯಾಕ್ ವೀಡಿಯೋಸ್ ನೋಡಿದಾಗ ಗೊತ್ತಿರುತ್ತೆ ನಿಮಗೆ, ನಾನು ಹಾಕೋದಷ್ಟೇ ರೋಸ್ ವಾಟರು ಮತ್ತು ಸನ್ಸ್ಕ್ರೀನ್ ಹಾಕ್ತಿದ್ದೆ, ಇವಾಗ ಬಿಟ್ಟಿದ್ದೀನಿ ಅದು ಕೂಡ. ಮತ್ತು ಹಾಕೋದಂದರೆ ಬಿ ಬಿ ಕ್ರೀಮ್ ಒಂದು ಹಾಕ್ತೀನಿ, ಮತ್ತು ಲಿಪ್ಸ್ಟಿಕ್ ಅಷ್ಟೇ ಹಾಕೋದು ನಾನು. ಜಾಸ್ತಿ ಎಲ್ಲ ಮೇಕಪ್ ನಂಗೆ ಇಷ್ಟನೇ ಆಗಲ್ಲ. ಆ್ಯಕ್ಚುಲಿ ನ್ಯಾಚುರಲ್ ಆಗಿರೋ ತುಂಬ ಇಷ್ಟ ನನಗೆ. ಇವಾಗ ತುಂಬ ಬ್ಲ್ಯಾಕ್ ಆಗಿದೆ ಮುಖ ಎಲ್ಲ, because ತುಂಬ ಬ್ಲಡ್ ಹೋಗಿ ಇಲ್ಲೆಲ್ಲ ಕಲೆ ಇದ್ದಿರ್ಲಿಲ್ವ, ಅದರಿಂದ ಮುಖ ತುಂಬ
ಬೇರೆ ಥರ ಕಾಣುತ್ತೆ. ಸೊ ಅದಕ್ಕೆ ಮುಂಚೆ ಥರ ಆಗಬೇಕಂದ್ರೆ ನಾನು ತುಂಬ ಟ್ರೀಟ್ಮೆಂಟ್ ಆಗ್ಬೋದು, ಬೇರೆ ಬೇರೆ ಇದನ್ನು ರೆಮಿಡೀಸ್ನ ಫಾಲೋ ಮಾಡಲೇಬೇಕಾಗುತ್ತೆ. ಮಾಡಿಲ್ಲ ಅಂದರೆ ಮುಂಚೆ ಥರ ಫೇಸ್ ತೊಗೊಳೋದು ನನ್ನ ಕೈಲಾಗಲ್ಲ ಅಂತ ಡಾಕ್ಟ್ರು ಹೇಳಿದ್ದಾರೆ. ಬಟ್ ಆಗ್ತಾಯಿಲ್ಲ, ಅದು ಯಾವ ಥರ ಅಂತಲೇ ಗೊತ್ತಾಗ್ತಿಲ್ಲ ನನಗೆ. ಎಷ್ಟೊಂದು ಕ್ರೀಮೆಲ್ಲ ಅಪ್ಲೈ ಮಾಡಿದೆ, ಆಮೇಲೆ ಮನೇಲಿ ಹೋಮ್ ರೆಮಿಡಿ ಕೂಡ ಮಾಡಿದೆ, ಬಟ್ ಏನೂ ಒಂಥರ ಸ್ಯಾಟಿಸ್ಫ್ಯಾಕ್ಷನೇ ಇಲ್ಲ ಯಾವುದು. ಬಟ್ ಆಲ್ಮೋಸ್ಟ್ ಹೋಗಿದೆ ಅಂದ್ಕೊತಿದ್ದೀನಿ, ಆಲ್ಮೋಸ್ಟ್ ಹೋಗಿದೆ. ನಾರ್ಮಲ್ ಡಾರ್ಕ್ ಮೇಕಪ್ ಇಲ್ಲ, ನಾರ್ಮಲ್ ಮೇಕಪ್ ಹಾಕಿದ್ರೆ ಕಾಣಿಸೋದೇ ಇಲ್ಲ ಇದು. ಬಟ್ ಹ್ಯಾಂಡ್ಸ್ ಕಾಣಿಸುತ್ತೆ ನೋಡಿ, ಕಾಣಿಸ್ತಿರ್ಬೋದಲ್ವ? ಹ್ಯಾಂಡ್ಸ್ದು ಹ್ಯಾಂಡ್ಸಲ್ಲಿದೆ ಏನು. Okay, next lip liner. Lip liner is ಈ ಕಲರ್ ಇದೆ ಅಲ್ವಾ, is very very important ಹುಡುಗಿಯರಿಗೆ. ಈ ಕಲರ್ ನಂಗೆ ತುಂಬ ಇಷ್ಟ. ಯಾವ ಥರ ಅಂದರೆ ನಂಗೆ ಯಾವುದು ಇಷ್ಟ ಆಗಲ್ಲ, ಬೇರೆ ಯಾವುದಾದ್ರೂ ಇದ್ದರೆ ನಾನು ಹಾಕೋದೇ ಇಲ್ಲ, ಹೇಳಿದ್ದೀನಲ್ವ ಲಾಸ್ಟಲ್ಲಿ. ನನಗಿದು ತುಂಬ ಇಷ್ಟ ಆಗುತ್ತೆ. ಇದು ಖಾಲಿ ಆದರೂ ಸಹ ನಾನು ಬೇರೆ ಹಾಕಲ್ಲ, ಇದನ್ನೇ ಬೇಕು ನನಗೆ. Lip liner is finish ಥರ ಇದೆ. ನೆಕ್ಸ್ಟ್ ಲಿಪ್ಸ್ಟಿಕ್ ಕೂಡ ಅದೇ ಶೇಡ್ ಅದೇ ಕಲರೇ ಬೇಕು ನನಗೆ. ಇವತ್ತು ಏನು ಶಾಕ್ ಅಂದರೆ, ಡೈಲಿ ನಾರ್ಮಲ್ ಚಳಿ ಅಂತ ಹೇಳ್ಕೊಂಡು ಇನ್ನೂ ಮಲಗೇ ಇರ್ತಿದ್ವಿ ಇಷ್ಟು ಟೈಮ್ ಆದರೂ ಕೂಡ. ಇವತ್ತು ಐದು ಗಂಟೆಗೆ ಎದ್ದು ಬೇಗ ರೆಡಿಯಾಗಿ ಹೋಗಿ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿ, ಒಂಥರ ಬೇಗ ಎದ್ದರೆ ನೋಡಿ ಒಂಥರ ಫೀಲ್ ಹೆಂಗಿರುತ್ತೆ ಅಂದರೆ, ಏನೋ ನಮ್ಮ ಆ ದಿನ ತುಂಬ ಲಾಂಗ್ ಅನಿಸುತ್ತೆ. ಆ್ಯಂಡ್ ನಾವು ಏನೇ ಮಾಡಿದ್ರೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಓ ನಾವು ಈ ದಿನ ಇದು ಮಾಡಿದ್ದೀವಿ ಅಂತ. ಸೊ ಅರ್ಲಿ ಮಾರ್ನಿಂಗ್ ಎದ್ದು ನಾವು ಯಾವುದೇ ಫಿಸಿಕಲ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಮೆಡಿಟೇಷನ್ ಆಗಿರ್ಬೋದು, ಯಾವುದೇ ಮಾಡೋದ್ರಿಂದ ತುಂಬ ಒಳ್ಳೆಯದು ದೇಹಕ್ಕೆ ಮಾತ್ರ. ಹಾಗೆ ನಮಗೆ ಒಂಥರ ಪೀಸಾಗಿರ್ತೀವಿ, ಇಡೀ ದಿನ ಪೂರ್ತಿ ಆ್ಯಕ್ಟಿವ್ ಆಗಿರೋ ಥರ ಮಾಡುತ್ತೆ ನಾವು ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ. ನಾನು ಇದನ್ನು ಒಂದು ನೈನ್ ಮಂತ್ಸ್ ಮಾಡಿದ್ದೆ ಬೆಳಗ್ಗೆ ಎದ್ದೇಳೋದು. ಏಕೆಂದರೆ ನಾನು ಜಿಮ್ಗೆ ಹೋಗ್ಬೇಕಿದ್ರೆ ಈವ್ನಿಂಗ್ ಸೆಷನ್ ತೊಗೊಂಡಿರಲಿಲ್ಲ, ಅಂದರೆ ಮಾರ್ನಿಂಗ್ ಹೋಗ್ತಿದ್ದೆ, ಈವ್ನಿಂಗ್ ಹೋಗ್ತಿದ್ದೆ, ಮಾರ್ನಿಂಗ್ ಹೋಗಲೇಬೇಕಿತ್ತು ನಾನು. ಸೊ ಅದಕ್ಕೆ ನಂಗೆ ಮಾರ್ನಿಂಗ್ ತುಂಬ ಎದ್ದೇಳೋದು ತುಂಬ ಇಷ್ಟ ನನಗೆ ಆ್ಯಕ್ಚುಲಿ. ಇವಾಗ ಇವಾಗ ಹೆಲ್ತ್ ಇಶ್ಯೂ ಇದ್ರಿಂದ ನಂಗೆ ಆಗ್ತಾ ಇರಲಿಲ್ಲ ಎದ್ದೇಳೋಕ್ಕೆ, because ಬೆಳಗ್ಗೆ ಬೇಗ ಎದ್ದರೆ ಕಾಲು ಇಟ್ಕೊಳ್ಳೋದು ಅದು ಇದು ಒಂಥರ ಆಗ್ತಾಯಿತ್ತು ಪೇನು. ಬಟ್ ಈಗೇನೂ ಇಲ್ಲ, ಇವಾಗ ಬೊಟ್ಟಿಟ್ಕೊಳ್ಳೋಣ.
ಯಾ, ಕಂಪ್ಲೀಟ್ ಲುಕ್ ಈ ಥರ ಇದೆ ಅಷ್ಟೇ. ಇಷ್ಟೇ, ಜಾಸ್ತಿ ಓವರ್ ಆಗಲ್ಲ because long journey ಇರೋದ್ರಿಂದ. ಏನು ಬಿಸಿಲಿಗೆಲ್ಲ ಬೆವ್ರು ಬಿಟ್ಟು ಆಮೇಲೆ ಒಂಥರ ಗಲೀಜಾಗಿ ಕಾಣುತ್ತೆ, ಅದಕ್ಕೆ ನಾರ್ಮಲಾಗಿ ಹಾಕಿದ್ದೀನಿ. ಒಂಥರ ನನ್ನ ವಾಯ್ಸ್ ಕಟ್ ಕಟ್ ಆಗ್ತಿರ್ಬೋದು because cold ಇದೆ ನನಗೆ. ಬಿಫೋರ್ ಟು ಡೇಸ್ ನನಗೆ ಕೋಲ್ಡ್ ಆಗಿತ್ತು ಮತ್ತು ಜ್ವರ ಬಂದಿತ್ತು. ಅದಕ್ಕೆ ಇವತ್ತು ಇನ್ನೂ ವಾಯ್ಸ್ ಕರೆಕ್ಟ್ ಆಗಿಲ್ಲ. ಅಷ್ಟಿದ್ರೂ ಕೂಡ ಇವತ್ತು ಹೋಗಿದ್ದೀನಿ, ಯಾಕಂದರೆ ನಾನು ಹೋಗಲೇಬೇಕಿತ್ತು ಇವತ್ತು ಒನ್ ಡೇಟ್. ಇವತ್ತಿಂದ ಹಿಡಿದ್ರು ಕೂಡ ನಾನು ಏಪ್ರಿಲ್ವರೆಗೂ ನಾನು ಮಾಡಲೇಬೇಕಾಗತ್ತೆ. ಏಪ್ರಿಲಲ್ಲಿ ನನ್ನ ಬ್ರದರ್ ಮ್ಯಾರೇಜ್ ಇರೋದ್ರಿಂದ ನಾನು ಮಾಡಲೇಬೇಕು ಅಂತ ನಾನು ಇದನ್ನು ತೊಗೊಂಡಿರೋದು seventy five hard challenge. So daily ನೋಡಿ ನನ್ನ ಈ ವ್ಲಾಗ್ನ ಅಷ್ಟೇ. ಮತ್ತು ಇವಾಗ ರೆಡಿ ಆಗಿದ್ದೀನಿ, ಏಯ್ಟ್ ಓ ಕ್ಲಾಕ್ ಆಗಿದೆ, ಎಲ್ಲ ಎಷ್ಟು ರೆಡಿ ಆಯಿತು. ಈ ನಡುವೆ ನನಗೆ ಹೇರ್ ಫಾಲ್ ತುಂಬ ಆಗ್ತಾಯಿದೆ. ಅದು ಏನು ಗೊತ್ತಿಲ್ಲ, ಅಂದರೆ ನೀರು ಚೇಂಜ್ ಆಗಿದ್ದರಿಂದ ಆಗ್ತಾಯಿದೆಯೋ ಏನಂತ ಗೊತ್ತಾಗ್ತಾ ಇಲ್ಲ. ಬಟ್ ಹೇರ್ ಫಾಲ್ ಮಾತ್ರ ಸಖತ್ತಾಗಿದೆ. ಇದು ಇದನ್ನು ಹೇರ್ ಫಾಲ್ ಕಂಟ್ರೋಲ್ ಮಾಡೋಕ್ಕೆ ಏನೇನು ಆಯಿಲ್ ಅಪ್ಲೈ ಮಾಡಬೇಕು ಅದನ್ನೆಲ್ಲ ಮಾಡಾಯಿತು. ಬಟ್ ನನಗೆ ಮಾತ್ರ ಹೇರ್ ಕಂಟ್ರೋಲೇ ಆಗ್ತಾಯಿಲ್ಲ, ತುಂಬ ಉದುರ್ತಾ ಇದೆ. ಅಂದರೂ ಕೂಡ ಉದ್ದನೇ ಇದೆ ಹೇರ್ಸು. ಸೊ ಅದಕ್ಕೆ ಹೇಗಾದರೂ ಮಾಡಿ ಏನಾದರೂ ಆಯಿಲ್ ಹಾಕಿ ಈ ಹೇರ್ ಫಾಲ್ನ ನಿಲ್ಲಿಸಬೇಕು. Because ನಮ್ಮ ಮನೆಯದು ಟೈಲ್ಸ್ ಬಂದು ವೈಟ್ ಇದೆ, ಆ ಟೈಲ್ಸಲ್ಲಿ ಬರೀ ನನ್ನ ಕೂದಲೇ ಬೀಳುತ್ತೆ. ನಮ್ಮ ಅಕ್ಕ ನೋಡಿ ನೋಡಿ ನನಗೆ ಬೈತಿರ್ತಾಳೆ, ನಿನ್ನ ಹೇರ್ಸ್ ಎಷ್ಟಿದೆ ಎಷ್ಟಿದೆ, ಥೂ ಬಿ ಎಲ್ಲನೂ ಕಟ್ ಮಾಡು ಹಾಗೆ ಹೀಗೆ ಅಂತ. ಸೊ ನಿಮಗೆ ಯಾವುದಾದ್ರೂ ಆಯಿಲ್ ಗೊತ್ತಿದ್ದರೆ ಸಜೆಸ್ಟ್ ಮಾಡಿ ನನಗೆ. ನನ್ನ ಹೇರ್ ಫಾಲ್ ತುಂಬ ಇದೆ. ಸೊ ಇಷ್ಟೇ. ಇದು ಹೇಗೆ ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ, ನಮ್ಮ ಅಕ್ಕ ಕೇಳಬೇಕು. ಓಕೆನಾ ಅಕ್ಕ?
ಓಕೆ, ಎಷ್ಟು ಏನು ಮಾಡೋಕ್ಕಾಗಲ್ಲ, because ತುಂಬ ಏರ್ ಇದಿದೆ. ಓಕೆ ಓಕೆ ಅಲ್ಲೋದ್ಮೇಲೆ ನೋಡೋಣ, ಕಟ್ಕೊಂಡ್ಬಿಡ್ತೀನಿ because ಹೋಗ್ಬೇಕಾದ್ರೆ ಗಾಳಿ ಚಲಾಪಿ ಆಗುತ್ತೆ. ಇಷ್ಟೇ ಗೈಸ್, ಇದೇ ನನ್ನ ಫೈನಲ್ ಲುಕ್. ಬನ್ನಿ ಹೋಗೋಣ.
ಮನೇಲಿ ತಿಂಡಿ ತಿನ್ನೋಕ್ಕಾಗಿಲ್ಲ, ಸೊ ಅದಕ್ಕೆ ಹೋಗ್ತಾ ದಾರಿಲೇ ತಿಂಡಿ ತಿನ್ಕೊಂಡು. ನಾವು ಬಂದಿರೋದು ಶನಿ ಮಹಾತ್ಮ ದೇವಸ್ಥಾನಕ್ಕೆ. ಇದು ತುಂಬ ಫೇಮಸ್ ದೇವಸ್ಥಾನ ಅಂತಲೇ ಹೇಳ್ಬೋದು. ಈ ದೇವಸ್ಥಾನ ನೋಡೋಕ್ಕೂ ನಿಜವಾಗ್ಲೂ ತುಂಬ ಪವರ್ಫುಲ್ ಅನಿಸುತ್ತೆ. Because ತುಂಬ ಜನ ಹೇಳಿದರು ಇದು ಪವರ್ಫುಲ್ ದೇವರು ಅಂತ. ನಂಗೆ ಸೀರಿಯಸ್ಲಿ ಆ ಫೀಲ್ ಆಯಿತು ಅಲ್ಲಿ. ಮನೆಗೆ ಬರೋಕ್ಕೆ ಆಲ್ಮೋಸ್ಟ್ ಟೂ ತರ್ಟಿ ಆಗಿತ್ತು. ಬಂದ ತಕ್ಷಣ ಮನೆಯೆಲ್ಲ ಮೆಸ್ಸಿ ಆಗಿತ್ತು. ಕ್ಲೀನ್ ಮಾಡಿ ಸಿಲಿಂಡರ್ ಎಲ್ಲ ವಾಶ್ ಮಾಡಿಕೊಂಡು ನೀಟಾಗಿ ಕ್ಲೀನ್ ಮಾಡಿದೆ. ಅದಾದಮೇಲೆ ರೆಸ್ಟ್ ಮಾಡಿ ಎದ್ದ ನಂತರ ಫೇಸ್ ವಾಶ್ ಮಾಡಿಕೊಂಡೆ. Because face wash is very important for me. ಮುಖದಲ್ಲಿ ಕಲೆ ಎದ್ದು ಕಾಣಿಸ್ತಾ ಇತ್ತು because ಇವತ್ತು ಬಿಸಿಲಲ್ಲಿ ತುಂಬ ಓಡಾಡಿದ್ರಿಂದ. ಬಟ್ ಏನೂ ಆಗಲ್ಲ, ಜಸ್ಟ್ ಮೂವ್. ಅದಾದಮೇಲೆ ರೆಡಿ ಆದೆ ನಾನು. ನೈಟ್ ತಿಂಡಿಗೆ ಪಲಾವ್ ಮಾಡು ಅಂತ ಅಕ್ಕ ಹೇಳ್ತಾ ಇದ್ಲು. ಸೊ ಅದಕ್ಕೆ ಪಲಾವ್ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಪಲಾವ್ ಮಾಡಿದೆ. Because night ಏನೇ ತಿಂದರೂ ಲೈಟಾಗಿ ತಿನ್ನು ಅಂತ ಹೇಳಿದರು ಡಾಕ್ಟ್ರು ನನಗೆ. ಬಟ್ ನಂಗೆ ಅನ್ನ ತಿನ್ನೋಕೆ ಅಷ್ಟೊಂದು ಇಷ್ಟ ಇಲ್ಲ ನೈಟ್ ಹೊತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಅಕ್ಕ ತಿನ್ನಲೇಬೇಕು ಅಂತ ಹಠ ಮಾಡಿದ್ಲು. ಸೊ ಅದಕ್ಕೆ ನಾನು ರೈಸ್ ಮಾಡೋಣ ಅಂತ ರೈಸೇ ಮಾಡಿದೆ. ಅಡುಗೆ ಮಾಡಿ ಬ್ಯಾಟಿಂಗ್ ಶುರುವಾಯಿತು. ಬ್ಯಾಟಿಂಗ್ ಮಾಡ್ದೆ. ನನ್ನ ನೈಟ್ ಶೆಡ್ಯೂಲ್ ಏನಾಗಿತ್ತು, ನಾನೆಲ್ಲ ವರ್ಕ್ನ ಒಂದು ಕಡೆ ನೋಟ್ ಮಾಡ್ಕೊಂಡು ಬರೆದೆ. ನಾನು ಇವತ್ತು ಏನೇನು ಮಾಡಿದೆ ಅದನ್ನೆಲ್ಲ ಬರೆದಿಟ್ಟು ಒಂದು ಸ್ವಲ್ಪ ಓದ್ಕೊಂಡು ನನ್ನ ಕಾಲೇಜ್ಗೆ ನೆಕ್ಸ್ಟ್ ನಡೀತಾ ಇರೋ ಹಿಸ್ಟ್ರಿ ಎಕ್ಸಾಮ್ಗೆ ಸ್ವಲ್ಪ ಪ್ರಿಪೇರ್ ಆಗೋದಿತ್ತು, ಅದನ್ನು ಒಂದು ಸ್ವಲ್ಪ ಓದ್ಕೊಂಡು ಓದ್ಕೊಂಡ ನಂತರ ಎಲ್ಲನೂ ಬುಕ್ಕೆಲ್ಲ ಕ್ಲೋಸ್ ಮಾಡಿಟ್ಟು ನನ್ನ ಈ ದಿನದ ಏನೇನಾಯಿತು ಅದನ್ನೆಲ್ಲ ಒಂದು ಸರ್ತಿ ಗ್ಲ್ಯಾನ್ಸ್ ಮಾಡಿಕೊಂಡೆ. ಇದಾಗಿತ್ತು ನನ್ನ ಸೆವೆಂಟಿ ಫೈವ್ hard ಚಾಲೆಂಜ್ನ day one. ಇದೇ ರೀತಿ ಹೆಚ್ಚಿನ ವ್ಲಾಗ್ ಆಗಿ subscribe to Pranjalireddy YouTube channel. Thank you for watching.